ನಮಸ್ಕಾರ ಕಣ್ರಪ್ಪ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಹಂಗೆ ಏನಿದ್ದು ನಮ್ಮ ದೊಡ್ಡವ ಭಾಳ ದಿನ ಆಗೋಗಿತ್ತು, ಈಗ ಬಂದ್ಬಿಟ್ಟವ್ರಲ್ಲ ಮಾತಾಡೋಕ್ಕೆ, ಏನು ಸಮಾಚಾರ, ಯಾಕೆ ಬಂದಿದ್ದಾಳು ಮಾತಾಡೋಕ್ಕೆ ಅನ್ಕೊಂಡು ನೋಡ್ತಾ ಇದ್ದೀರಪ್ಪ. ಬಂದೆ ಹೊಸಿ ಮಾತಾಡ್ಕೊಂಡು ಹೋಗುಮ, ನಿಮ್ಮ ಕೂಡ ಭಾಳ ದಿವಸ ಆಗೋಗಿತ್ತಲ್ಲ ಮಾತಾಡಿ, ಅದಕ್ಕೆ ಮಾತಾಡ್ಕೊಂಡು ಹೋಗೋದ ಅನ್ಕ ಬಂದೆ ಕಣ್ರಪ್ಪ. ಏನು ಈಗ ಆಗಿರೋ ಸಮಸ್ಯೆ ಏನಪ್ಪ ಅಂದರೆ, ಒಂದು ದಿವಸ ಹೇಳಕ್ಕೆ ಅಂದರೆ, ಇದು ಯಾಕೆ ಹಳ್ಳಿ ಸೊಬಗು ಚಾನಲಲ್ಲಿ ಸ್ಟೋರಿ ಅದೇನು ಇಷ್ಟಪಡ್ತಿದ್ರು ಇಲ್ವೋ ಅನ್ನೋದೇ ನನಗೆ ಅರ್ಥ ಆಯ್ತಿಲ್ಲ ಕಣ್ರಪ್ಪ. ನಿಜವಾಗ್ಲೂ ನನಗಂತೂ ಸಾಕಾದಂಗೆ ಆಗ್ಬಿಟ್ಟದೆ. ಎಷ್ಟೇ ಕಷ್ಟಪಟ್ಟು ವೀಡಿಯೋ ಮಾಡಿದ್ರು ವ್ಯೂಸೇ ಬರ್ತಾಯಿಲ್ಲ. ಅಂದರೆ ಇಷ್ಟ ಆಗಿದ್ರೆ ವ್ಯೂಸ್ ಬರೋದು, ಅದೇನಂತಲೇ ಅರ್ಥ ಆಯ್ತಿಲ್ಲ. ಈಗ ಓಸಿ ಜನ ಅಂತಾರೆ ಕೆಂಪಕ್ಕ ನಿಂಗಕ್ಕನ ಸ್ಟೋರಿನೇ ಇರಲಿ ಅಂತ. ನಾನು ಈಗ ಒಂದು ಮಾತು ಹೇಳ್ತೀನಿ ಕೇಳ್ಕೊಳ್ಳಿ. ಈಗ ಮೂರನೇ ಅದೇ ಹಳ್ಳಿ ಸೊಬಗು ಬ್ಲಾಗ್ ಚಾನಲಲ್ಲಿ ಒಂದು ಸ್ಟೋರಿ ಶುರು ಮಾಡಿದೆ, ಅದು ಒಳ್ಳೆ ಸ್ಟೋರಿ ಚೆನ್ನಾಗದೆ ಸರಿನಾ? ಹಂಗೆ ಇನ್ನೂ ಸುಮಾರು ಕತೆಗಳವೆ ಅಚ್ಚುಕಟ್ಟಾಗಿರೋದು. ಯಾವ್ದಾರು ಇನ್ನೂ ಒಂದು ಕತೆ ಶುರು ಮಾಡಮ್ಮ ಅಂದರೆ ಬೇಡ ಬೇಡ ನಿಂಗಕ್ಕೊಂದು ಕತೆನೇ ಇರಲಿ, ದೊಡ್ಡವನ ಕತೆನೇ ಇರಲಿ ಅಂತ ಅಂತಾರೆ. ಆಮೇಲೆ ವ್ಯೂಸ್ಗಳು ನೋಡಿ ಯಾವ ಥರ ಡಲ್ ಆಗದೆ ಅಂತ. ಅಷ್ಟು ಚೆನ್ನಾಗಿ ನೋಡ್ತಿದ್ರು, ಅಷ್ಟು ಚೆನ್ನಾಗಿ ಎಲ್ಲರಿಗೂ ಇಷ್ಟ ಆಯ್ತಿತ್ತು. ಅಂದರೆ ಇದಕ್ಕೆ ಮುಖ್ಯ ಕಾರಣ ಅಪ್ಪರ ಅದೇ ಆಗೋಯ್ತು ಕಣ್ರಪ್ಪ. ಈಗ ನನಗೂ ಅನಿಸ್ತದೆ ಹೆಚ್ಚು ಕಮ್ಮಿ 5,000 ರೂಪಾಯಿ 5,000 ಸಂಚಿಕೆಗಳಾಗವೆ ಸರಿನಾ? ಈಗ ಎಷ್ಟು ಧಾರಾವಾಹಿಗಳ್ನೂ 5-5 ವರ್ಷ ಮಾಡೋಕ್ಕಿಲ್ಲ. ಈಗ ಹೆಚ್ಚು ಕಮ್ಮಿ 4 ವರ್ಷ, 4 ವರ್ಷನೇ ಆಯಿತು ಇದು ಚಾನಲ್ ಶುರುವಾಗಿ. ಆಗ್ಲಿಂದನೂ ಒಂದೇ ಸ್ಟೋರಿ ಮಾಡ್ಕೊ ಬರ್ತೇವೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಈಗ ನೀವು ಏನೇ ಮಾಡಿದ್ರು ಈಗ ರಿಪೀಟು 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 ಅನಿಸ್ತದೆ ಸರಿನಾ? ಈಗ ಏನು ಮಾಡಬೇಕಾದ್ರೂ ಇನ್ನೇನು ಭೂಮಿ ಮೇಲೆ ಇರೋದನ್ನೇ ಮಾಡ್ಬೇಕಲ್ವರ, ಇಲ್ದವದನ್ನೇ ಮಾಡೋಕ್ಕಾಗದ? ಅದು ರಿಪೀಟು ರಿಪೀಟು ಅನ್ನೋಂಗೆ ಬರ್ತದೆ. ಆಮೇಲಿಂದ ಏನಾಗೋಗದೆ, ಈಗ ದೊಡವ ಆಮೇಲೆ ನಿಂಗಕ್ಕ ಈ ಕ್ಯಾರೆಕ್ಟ್ರು ಮೊಮ್ಮಕ್ಕಳು ಮದುವೆಯಾಗಿ ಮೊಮ್ಮಕ್ಕಳು ಕಾಣಂಗಾದ್ರೂ ಬದುಕವ್ರಲ್ಲ, ಹಂಗೆ ಬದುಕಕ್ಕೆ ಸಾಧ್ಯವಾ, ಹಂಗ ಹಿಂಗ ಅಂತ ಕೇಳ್ತಾರೆ. ಅದು ಸ್ಟಾರ್ಟಿಂಗಿಂದ ಬಂದಿದ್ದ ಸ್ಟೋರಿ ಹಂಗೆ ಹೋಗಿ ಹಂಗೆ ತಿರ್ಕತ್ತು, ನಿಮಗೆ ಗೊತ್ತು ಯಾವ್ಯಾವ ಥರ ಆಯಿತು ಅಂದ್ಬಿಟ್ಟು. ಹಂಗೆ ಏನು ಮಾಡಬೇಕು ಅಂತ ನಿಜಕ್ಕೂ ನನಗೆ ಇಷ್ಟು ಶ್ರಮಪಟ್ಟು ವೀಡಿಯೋ ಮಾಡಿದ್ರು ಅದು ತಕ್ಕನಾಗಿ ವ್ಯೂಸ್ ಬರ್ಲಿಲ್ಲ ಅಂದಾಗ ಬೇಜಾರಾಯ್ತದೆ. ಅದಕ್ಕೆ ಏನು ಮಾಡೋದು, ಬೇರೆದೊಂದು ಸ್ಟೋರಿ ಹೊಸ ಸ್ಟೋರಿ ರೆಡಿ ಮಾಡೀನಿ, ಹೆಂಗೆ ನೀವು ಇಷ್ಟಪಡ್ತೀನಿ ನೋಡ್ತೀವಿ ಅಂದರೆ ಅದನ್ನೇ ಮಾಡ್ಕೊ ಹೋಗೋದ. ನಿಮಗೆ ಗೊತ್ತು ಯಾವ ಸ್ಟೋರಿ ಮಾಡಿದ್ರು ಆದಷ್ಟು ನಾನು ನಿಮ್ಗೆ ಇಷ್ಟ ಆಗಂಗೆ ಮಾಡ್ತೀನಿ ಅಂತ. ಅದಕ್ಕೇನೆ ಕಣ್ರಪ್ಪ ಏನು ಮಾಡೋದು ಹೇಳಿ ತಗೆ, ಇದು ಸ್ಟೋರಿ ಸ್ಟಾಪ್ ಮಾಡಿಬಿಟ್ಟು ಮುಂದುವರ್ಸೋದ ಇಲ್ಲ ಇದನ್ನೇ ಹೆಂಗೆ ಮುಂದುವರ್ಸೋದು, ಯಾವ ಥರ ಕಂಟೆಂಟ್ಗಳು ನಿಮ್ಗೆ ಇಷ್ಟ ಆಯ್ತವೆ, ಹಾಗೆಯೇ ಯಾರೋ ಜಾಸ್ತಿ ಇಷ್ಟ ಹೆಂಗೆ ಗೊತ್ತಾ? ಈ ನಿಂಗೆ ನೋಡಿದ್ರೆ ನಿಂಗೆ ಕೆಂಪಕ್ಕ ಈ ಊರವು ಮಾಡಿದ್ರೆ ಹೊಸಿ ಜನಕ್ಕೆ ಇಷ್ಟ ಆಯ್ತದೆ. ಈ ಕಮ್ಲಿ ಚಿನ್ನು ಇವ್ರ ದೋಸೆ ಜನಕ್ಕೆ ಇಷ್ಟ ಆಯ್ತದೆ, ಕಾಳಿ ದೋಸೆ ಜನಕ್ಕೆ ಇಷ್ಟ ಆಯ್ತದೆ. ಈ ಥರ ಆಗೋಗದೆ, ಎಲ್ಲ ಮಿಕ್ಸಟ್ ಆಗೋಗದೆ ಕಣ್ರಪ್ಪ. ಇವರು ಈಗ ಕಾಳಿ ನಿಂಗೆ ಕಾಳಿ ಕಮ್ಲಿ ಇಷ್ಟಪಡೋರು ನಿಂಗಮ್ಮನ ಸ್ಟೋರಿ ಇಷ್ಟಪಡೋಕ್ಕಿಲ್ಲ. ಹಿಂಗೆ ಮಿಕ್ಸಟ್ ಆಗಿ ಭಾಳ ವ್ಯೂಸ್ ಎಲ್ಲ ಡಲ್ ಆಗದೆ ಒಂಥರ ಬೇಜಾರು ಆಗ್ಬಿಡ್ತದೆ ನನಗೆ ಒಂದೊಂದ್ಸತಿ. ಅದಕ್ಕೇ ಈಗ ಬೇರೆ ಸಂಜೆ ಟೈಮು ಈಗ ಒಂದು ವಾರದಿಂದನೂ ಮೂರು ಮೂರು ವೀಡಿಯೋ ಹಾಕೊಂಡು ಹೋಯ್ತಿದೆ. ಯಾಕೆಂದರೆ ಇದು ಹೊಸ್ದಾಗಿ ಚಾನಲ್ ಶುರುವಾಗೋದಲ್ಲ, ಅಲ್ಲಿ ಸ್ವಲ್ಪ ಬ್ಲಾಕ್ ಚಾನಲ್ ಕಟ್ಟು ಇದೇ ಮಾಮೂಲು ಸ್ಟೋರಿ, ಎರಡು ಕನಸು ಸ್ಟೋರಿ ಶುರುವಾಗೋದಲ್ರಪ್ಪ.
ಆ ಸ್ಟೋರಿಯ ಅದು ಸೇರಿ ಜಾಸ್ತಿ ಆಗ್ಬಿಟ್ಟು ಅಂದ್ಬಿಟ್ಟು ಹೊಸಿ ರೆಸ್ಟ್ ತಗೊಳ್ಳೋದು ಅನ್ಕೊಂಡಂಗೆ ಇದ್ದಾಗಿತ್ತು. ಇವತ್ತಿಂದ ಬರ್ತವೆ ನಾಲ್ಕು ನಾಲ್ಕು ವೀಡಿಯೋ ಹಳ್ಳಿ ಸೊಬಗು 1 ಮತ್ತು 2ರಲ್ಲಿ. ಈಗ ಸ್ಟೋರಿದೆ ನನಗೆ ಬಂದಿರೋ ತಲೆನೋವು ಕೇಸು. ನನಗೆ ಸ್ಟೋರಿಗಳು ರೆಡಿ ಆಗವೆ, ಏನಿಲ್ಲ ಮಾಡೋಕ್ಕೆ ಬೇರೆ ಬೇರೆ ಸ್ಟೋರಿ. ನೀವುಗಳು ನೋಡ್ರೆ ನಿಂಗಕ್ಕ ಕೆಂಪಕ್ಕ ಸ್ಟೋರಿನೇ ಆಗಬೇಕು ಅಂತೀರಿ. ಇದರಲ್ಲಿ ಮಾಡೋಕ್ಕೂ ಒಂದು ಲಾಜಿಕ್ ಇರಬೇಕು. ಈಗ ಸುಬ್ಬನಿಗೆ ಮೊಮ್ಮಗಳು ಮದುವೆ ಆಗಾನೆ, ಈಗ ರಾಮಣ್ಣ ಜಯಕ್ಕ ಇನ್ನೂ ಜೀವಂತವಾಗಿ ಅವ್ರೆ. ಈ ಥರ ಎಲ್ಲ ಸ್ಟೋರಿ ಅದಕ್ಕೊಂದು ಲಾಜಿಕ್ ಇರಬೇಕು ಅಲ್ವ್ರ. ಅದಕ್ಕೆ ಹೆಂಗೆ ಮಾಡೋದು, ಸಾಯ್ಸಕ್ಕೆ ಹೋಯ್ತೀವಿ ಅಂದ್ರೆ ನಾವು ಸಾಯ್ಸಂಗಿಲ್ಲ ಸಾಯ್ಸಂಗಿಲ್ಲ ಅಂತೀರಿ. ಸ್ಟೋರಿ ಹೆಂಗೆ ಮಾಡ್ಕೊಂಡು ಹೋಗೋದು ಹೇಳಿ ಮತ್ತೆ. ನಿಜವಾಗ್ಲೂ ಸಾಯ್ಸೋಕ್ಕೆ ನಿಮಗಿಂತ ನನಗೆ ಇಷ್ಟ ಇಲ್ಲ, ಅದರಿಂದನೇ ಸ್ಟೋರಿ ಮುಗಿಸ್ಬಿಟ್ಟು ಇನ್ನೊಂದು ಶುರು ಮಾಡಮ್ಮ ಅಂತ ಅನ್ಕೊ ಹೋದರೆ ಅಷ್ಟೊತ್ತು ಕಾಲಯ ಬೇಡ ಬೇಡ ಅದೇ ಸ್ಟೋರಿ ಇರಲಿ ಅಂತೀರಿ. ನಿಮಗೆ ಗೊತ್ತು ಹೊಸ ಸ್ಟೋರಿ ಶುರು ಮಾಡಿದ್ರು ಅದನ್ನೂ ನಂಗೆ ಮನ್ಸಾರ ಯಾವುದೇ ಕೆಲಸನೂ ನೀ ಮನ್ಸಾರ ಮಾಡ್ಕೊ ಹೋಯ್ತೇವನಿ, ಇಷ್ಟಪಟ್ಟೆ ಮಾಡೋದು ಸ್ಟೋರಿಗಳು ನಾನು. ಅದಕ್ಕೋಸ್ಕರ ಚೆನ್ನಾಗಿ ಬರ್ತವೆ ಸ್ಟೋರಿಗಳೇನು ಚೆನ್ನಾಗವೆ ಅಂತಲೇ ಅಂತೀರಿ. ಅದೇ ಈಗ ಕೆಲವ್ರಿಗೆ ಈ ಕಾಳಿ ಚಿನ್ನು ಕಂಬ್ಳಿ ಸ್ಟೋರಿ ಇಷ್ಟ ಆಯ್ಕಿಲ್ಲ, ಇನ್ನು ಕೆಲವ್ರಿಗೆ ನಿಂಗಮ್ಮ ಸ್ಟೋರಿ ಇಷ್ಟ ಆಯ್ಕಿಲ್ಲ. ಈ ಥರ ಹೋಗದೆ ಏನು ಮಾಡಬೇಕು ಅಂತಲೇ ತಲೆನೇ ಓಡ್ತಲ್ಲ ನನಗಂತುವೆ. ಅದಕ್ಕೆ ನಿಮ್ಮ ಅಭಿಪ್ರಾಯ ಕೇಳ್ಕೊಳ್ಳಮ್ಮ ಅನ್ಕೊಂಡು ಮಾಡ್ಬೇಕಂದ್ರಪ್ಪ ವೀಡಿಯೋವ. ಹಂಗೆ ಎಲ್ಲರೂ ಚೆನ್ನಾಗಿದ್ದೀರಿ ತಾನೇ? ಯಾಕೋ ದೇವ್ರ ದಯದಿಂದ ಒಳ್ಳೇದಾಗಲಿ. ಆಮೇಲೆ ಇನ್ನೊಂದು ಮುಖ್ಯ ಕಾರಣ ಟೈಮಿಂಗ್ಸ್ ಕರೆಕ್ಟಾಗಿ ಆಗ್ತಿಲ್ಲ ನೀವು ಅದಕ್ಕೆ ಅಂತೀರಿ ಅಲ್ವಾ. ಅಯ್ಯೋ ನನ್ನದೇನು ಹಣೆ ಬರುವ ಅಂತ ಅನಿಸ್ತದೆ. ವೀಡಿಯೋ ರೆಡಿ ಆಗಿದ್ರು ಇಲ್ಲ ಅಪ್ಲೋಡ್ ಆಗೋದು ಲೇಟ್ ಆಗ್ತದೆ, ಇಲ್ಲ ಎಕ್ಸ್ಪರ್ಟ್ ಆಗೋದು ಲೇಟ್ ಆಗ್ತದೆ, ಹಿಂಗೆ ಆಯ್ತದೆ ಕಣಪ್ಪ. ಅದೇನು ಕತೆ ಅಂತಲೇ ಅರ್ಥ ಆಯ್ತಿಲ್ಲ ನನಗಂತೀವಿ. ಆದಷ್ಟು ಬೇಗ ನಾನು ಕರೆಕ್ಟ್ ಟೈಮ್ಗೆ ಹಾಕಬೇಕು ಅಂತ ಭಾಳ ಪ್ರಯತ್ನ ಪಡ್ತೀನಿ ನಾನು. ಯಾವ್ಯಾವುದೋ ಟೈಮ್ಗೆ ಹಾಕಿದ್ರೆ ನೀವು ಪಾಪ ಕಾಯ್ತಾ ಇರ್ತೀರಿ, ನಿಮ್ಮ ಟೈಮ್ ವೇಸ್ಟ್ ಮಾಡಬಾರ್ದು ಅಂದ್ಬಿಟ್ಟು. ಆದರೆ ಏನು ಮಾಡೋದು, ಯಾವ ಟೈಮ್ಗೆ ಹಾಕಬೇಕು ಅಂತ ಪ್ರಯತ್ನ ಪಟ್ಟರೆ ಹೆಚ್ಚು ಕಮ್ಮಿ ಆಯ್ತಾರೆ. ಅದಕ್ಕೆ ನೆನ್ನೆಯಿಂದ ಇಲ್ಲ ಕರೆಕ್ಟ್ ಟೈಮ್ ಕೊಡಬೇಕು ಅಂತ ಭಾಳ ಪ್ರಯತ್ನ ಪಡ್ತೇವೆ. ನೀವು ಕೊಟ್ಕೊಂಡು ಹೋಗೋದ ಅಂತಲೇ ಅನ್ಕೊಂಡಿವ್ನಿ ಕಣ್ರಪ್ಪ. ನಿಮಗೆ ದಯವಿಟ್ಟು ಇದ್ರ ಬಗ್ಗೆ ನನಗೆ ನೀವು ಕಮೆಂಟ್ ಮಾಡಿ ತಿಳಿಸಿ. ಕೆಂಪಕ್ಕ ನಿಂಗಕ್ಕ ಸ್ಟೋರಿನೇ ಇರಲೋ ಇಲ್ಲ ಇನ್ನೊಂದು ಸ್ಟೋರಿ ಇದು ಮಾಡ್ಲೋ. ಆಮೇಲೆ ಯಾರ ಕಂಟೆಂಟ್ಗಳು ನಿಮಗೆ ಜಾಸ್ತಿ ಇಷ್ಟ, ಚಿನ್ನು ಕಂಬ್ಳಿಯೋ ಇಲ್ಲ ಕಾಳಿದೋ ನಿಂಗಮ್ಮ ಯಸೋದಿ ಮನೆ ಯಾರ್ದು ನಿಮಗೆ ಇಷ್ಟ ಜಾಸ್ತಿ ಇಷ್ಟ ಆಯ್ತದೆ ಅಂದ್ಬಿಟ್ಟು ದಯವಿಟ್ಟು ನೀವು ಕಮೆಂಟ್ ಮಾಡಿ ಹೇಳಿ. ಆಮೇಲೆ ಸ್ಟೋರಿಲಿ ಏನಾದ್ರು ಬದಲಾವಣೆ ಮಾಡ್ಕೋಬೇಕಾ, ಏನಾದ್ರು ಸ್ಟೋರಿ ನಿಮ್ಗೆ ಇಂಟ್ರೆಸ್ಟ್ ಆಗಿ ಬತ್ತೇ ಇಲ್ವಾ ಏನು ಅಂತ ನಿಮ್ಮ ಅಭಿಪ್ರಾಯ ನಿಮ್ಮ ಮನಸ್ಸಲ್ಲಿ ಏನಿದೋ ನೀವು ಕಮೆಂಟ್ ಮಾಡಿ ತಿಳಿಸಿ. ಆಗ ನಾನು ಏನಾದ್ರು ಬದಲಾವಣೆ ಮಾಡ್ಕೊಳ್ಳೋಕೆ ನಾನು ಪ್ರಯತ್ನ ಪಡ್ತೀನಿ. ದಯವಿಟ್ಟು ಕಣಪ್ಪ ಯಾರು ಬೇಜಾರು ಮಾಡ್ಕೋಬೇಡಿ, ಟೈಮ್ ಕರೆಕ್ಟಾಗಿ ಆಯ್ತಾ ಇಲ್ಲ ಅಂತ ನಾನುವೇ ಭಾಳ ಪ್ರಯತ್ನ ಪಡ್ತೇನೆ. ನನ್ನ ಮೇಲೆ ನನಗೆ ಬೇಜಾರಾಗ್ಬಿಟ್ಟದೆ. ನಾನು ಅಷ್ಟು ಚೆನ್ನಾಗಿ ವೀಡಿಯೋ ಕರೆಕ್ಟ್ ಟೈಮ್ ಕೊಡ್ತಿದ್ದೆ, ಈಗ ನೋಡಿದ್ರೆ ನಾನು ಮಾಡೋ ಟೈಮ್ ಮಾಡ್ತೀನಿ ವೀಡಿಯೋವ, ಅಂದರೆ ಇದು ಎಕ್ಸ್ಪರ್ಟ್ ಆಗೋದು ಲೇಟ್ ಆಗೋಯ್ತದೆ, ಇಲ್ಲ ನೆಟ್ ಪ್ರಾಬ್ಲಮ್ಮು ಈ ಥರನೇ ಆಗೋಯ್ತು ಕಣ್ರಪ್ಪ. ಇನ್ಮೇಲಂತೂ ಆ ಥರ ಆಗ್ದಂಗೆ ನಾನು ನೋಡ್ಕೊತೀನಿ, ಸರಿರಪ್ಪ. ಹಂಗೆ ಇವತ್ತು ಮತ್ತೆ ಇವತ್ತಿನ ನೆನ್ನೆಯಿಂದನೇ ಹಳ್ಳಿ ಸೊಬಗಲ್ಲಿ 4 ವೀಡಿಯೋ ಬಂತು, ಇವತ್ತಿಂದ ಹಳ್ಳಿ ಸೊಬಗು 2 ಅಲ್ಲವೇ 4 ವೀಡಿಯೋವು ಬರ್ತವೆ ಕಣಪ್ಪ. ಮಾಮೂಲಿ ಹಳ್ಳಿ ಸೊಬಗು ಬ್ಲಾಗ್ ಚಾನಲ್ಲಿ 3 ವೀಡಿಯೋಗಳು ಬರ್ತವೆ, ಸರಿನಾ? ದಯವಿಟ್ಟು ಎಲ್ಲರೂ ನಿಮ್ಮ ಅನಿಸಿಕೆಗಳ ತಿಳಿಸಿ. ಹಂಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಂಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.